ಬಿಚ್ಕೈತ್ನಲ್ವ ಆ ಬಿಸಿ ಜ್ವರಕ್ಕೆ.
ಹ್ಮ್ ತೋರ್ ನನಗೆ ಬೆಳಿಗ್ಗೆನೆ ತೋರಿಸ್ತಾ ಇತ್ತು ಕಾಲ.
ಆ ಬಿಚ್ಕೈತೀವಿ.
ಯಾರವ?
ಕೊಡವ ನಂದು ನಂದು ಚೈನು ಚೈನ್ ನಂದು ಚೈನ್ ನಂದು ತಾಳ್ಳ.
ಅವೆಲ್ಲ ಇಲ್ಲ, ಕೊಟ್ಟಾದ್ಮೇಲೆ ನಂದೆ.
ಹಾ, ಕಾಲ್ ಕಾಲ್ ತರ್ಸೋದ್ ನೋಡ್ ಕಾಲ.
ಅವ್ವ ಬೇಡ.
ಆ
ಇಲ್ಲ.
ತೆಗಿ ಸಾಕು ಅಂತ.
ಹಾಂ, ಚೈನ್ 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 ಚೈನ್
ಮುಖ ಹೆಂಗ್ ಮಾಡ್ಕೊಳತ್ ನೋಡು ನಾನು ಮುತ್ ಕೊಡಕ್ ಬಂದಾಗ.
ಯಾರವ?
ಓ
ಓ, ಕಸ್ಕೊಂಬಿತ್ತು ಚೈನ್, ದಾರ ಕಟ್ಬೇಕು.
ದಾರ ಕಟ್ಟಬೇಕು ಚೈನ್ ಎಲ್ಲ ಮಕ ಹೆಂಗ್ ಮಾಡ್ಕತ್ ನೋಡಲ್ಲಿ.
ಬಾ ಬಾ ಬರ ಬರ.
ಹೋಗ ಅಜ್ಜಿ ಹತ್ರಕ್ಕೆ ಹೋಗವ, ಅಜ್ಜಿ ಹತ್ರಕ್ಕೆ ಹೋಗವ.
ಯಾವ್ದೋ ಜಾಗದಲ್ಲಿ ಬರ್ತದೆ.
Hey guys, welcome back to new vlog. Last vlog ಅಲ್ಲಿ ನೋಡಿದ್ರಿ, ಇಲ್ಲಿ ನಮ್ಮ ಅಜ್ಜಿ ಊರ್ ಕಡೆಗೆ ಬಂದಿದ್ವಿ ಅಂತ. ಸೊ ನಾಳೆ ಬೇರೆನೆ ನಂಗೆ ಎಕ್ಸಾಮು, ಏನು ಓದಿಲ್ಲ. ಇವಾಗ ಕುತ್ಕೊಂಡು ಓದೋಣ ಅಂದ್ರೂ ಮನ್ಸು ಬರ್ತಿಲ್ಲ. ನಮ್ಮಮ್ಮ ಇದೇ ಟೈಮಿಗೆ ಬೇರೆ ಇಲ್ಲಿ ಕರ್ಕೊಂಬಿಟ್ಟು ಬಂದವ್ರೆ. ಇಲ್ಲಿ ಪಾಪುಗೇನೋ ಗೆಜ್ಜೆ ಹಾಕ್ತವ್ರೆ. ಇಲ್ಲ, ಯಾರೋ ಹೋಗೋರೆ.
ಯಾರು ಹೋಗಿಲ್ಲ.
ಮತ್ತಿವ್ಳು ಗಾನು ಅನ್ಲ.
ಅಜ್ಜಿ ಹೋಗಿತ್ತು ಒಳಗೆ.
ಹೌದಾ ಗೈಸ್, ಇವಾಗ ತಿಂಡಿ ಇವಾಗ ತಿಂಡಿ ಇಲ್ಲಿ ಚಿತ್ರಾನ್ನ ಮಾಡೋರೆ, ಚಿತ್ರಾನ್ನ. ಇವಾಗ ನಮ್ಮಮ್ಮ ಬಾ ನೀನು ಮುಚ್ಕೊಂಡು ಅಲ್ಲಿ ಅವ್ರ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ರು ಗೃಹ ಪ್ರವೇಶಕ್ಕೆ. ಓಕೆ ಅನ್ಬಿಟ್ಟು ನಾನೀಗ ಬೇಗ ಬೇಗ ಈಗ ರೆಡಿ ಆದೆ. ಈಗ ಫಸ್ಟ್ ತಿಂಡಿ ಮಾಡೋಣ, ಹೊಟ್ಟೆ ಬೇರೆ ಹಸು ಬೇರೆ ಆಗ್ತೈತೆ. ಗೈಸ್, ಇಲ್ಲಿ ಮನೆ ಮುಂದೆ ಜೋಕಾಲಿ ಐತೆ. ಜೋಕಾಲಿ ಇರೋದೇ ಆಟ ಆಡೋಕ್ಕೆ. ನಾನು ಹಿಂಗೆ ಆರಾಮಾಗಿ ಹಿಂಗೆ ಆಟ ಆಡ್ತಿದ್ರೆ ಸುಮ್ಮನೆ, ಅದಕ್ಕೆ ನಮ್ಮಮ್ಮ ಏನಂತಾರೆ ಗೊತ್ತಾ, ಸುಮ್ಮನಿರ ನೀನು ಇನ್ನೂ ದೊಡ್ಡ ಏನೋ ದೊಡ್ಡವನಾಗಿದೆಯಾ, ಒಳ್ಳೆ ಈ ಥರ ಚಿಕ್ಕ ಮಕ್ಳು ಥರ ಆಟ ಆಡ್ತೀಯಲ್ಲ ಅಂತಾರೆ. ಹೌದು, ನಾನು ಇನ್ನೂ ಚಿಕ್ಕವನೇ, ಬರೀ ಗಡ್ಡ ಮೀಸೆ ಒಂದು ಬಂದೈತೆ, ಸ್ವಲ್ಪ ದೊಡ್ಡವನಂಗೆ ಕಾಣ್ತೀನಿ ಅಷ್ಟೇ ಅಲ್ವೇನವ? ಓಯ್ ಏನೋ ಓ ಗೈಸ್, ನಮ್ಮ ಮಾಮ ಈಗ ಆಟೋ ಸ್ಟಾರ್ಟ್ ಮಾಡೋರೆ, ವಾರ್ಮ್ ಅಪ್ ಮಾಡ್ತವ್ರೆ ಆಟೋನ. ಎಲ್ರಿಗ ಆಟೋ ಹತ್ಕೊಂಡು ಹೋಗೋದು ಗೃಹ ಪ್ರವೇಶಕ್ಕೆ. ನಾನು ಬೈಕಲ್ಲಿ ಬರ್ತೀನಿ, ಹೋಗಿರಿ. ಅವತಾರ ಪುರುಷ ಫಿಲಮ್ ನೋಡಿದ್ಯಾ? ನೀವು ನೋಡಿದ್ದೀರಾ ಮಾಮ? ಹಂಗಾರೆ ನಾ ಮುಂದೆ ಕುತ್ಕತೀನಿ, ಅದ್ ಸ್ವಲ್ಪ ಹೊತ್ತಿ ನಾನೇ ಹತ್ಲಾಗ ಓಡ್ಸ್ಕತೀನಿ.
ನಾವು ಗೃಹ ಪ್ರವೇಶ ಮುಗಿಸ್ಕೊಂಡ್ ಬರ್ತೀವಿ.
ಕೈಂದು ಕಾಕ.
ಬಾಗ್ಲ ಹಾಕೊಳ್ಳಿ ಅಮ್ಮ.
ಛತ್ರ ಬೇರೆ ಐತಾ?
ಛತ್ರದಲ್ಲಿ ಊಟ
ಮತ್ತೆ ಜಾಕೆಟ್ ಊಟ ಊಟಕ್ಕಲ್ಲಿ.
ಜಾಗ
ಹಂಗಾರೆ ಫಸ್ಟ್ ಛತ್ರಕ್ಕೆ ಹೋಗ್ಬರಂಬಾ.
ಏನ್ ಬೇರೆ ಊಟನೇನು ಚಿತ್ರ ತಕೋಕೆ.
ಅದೇ
ಇದೇನೋ ಅಲ್ಲಾಡ್ತೈತೆ. ಸ್ಮೈಲ್.
ಹೆಂಗ್ ಮಾಡುತ್ತು.
ಯಾಕೆ ಹಿಂಗ ಆಡ್ತಾನೇನು?
ನಾನ್ ಬುಕ್ಸುವ ಇವ್ರ ಮನೆ ಹತ್ರಕ್ ತರ್ಬೇಕಿತ್ ಕಣಮ್ಮ.
ಏನ ಓದಕ್ಕೆ
ಬುಕ್ಸ್ ಬುಕ್ಸ್ ಓದ್ಕೊಳಕ್ಕೆ ಅಲ್ವಾ? ಏನಂತ್ಯ?
ಯಾಕೆ ಹಿಂಗ ಆಡ್ತೀಯ ಹೇಳು.
ಅಲ್ಲ, ಓದ್ಕೊಳ್ಳೋದ್ ಬೇಡವಾ?
ಇಷ್ಟೊಂದು ಬ್ರಿಲಿಯಂಟ್ ಅಂತ ಹೇಳಕ್ಕೆ.
ಅಲ್ಲ, ಓದೋ ಮಕ್ಳು ಎಲ್ಲಿದ್ರು ಓದ್ತಾರಲ್ಲ ಹಂಗೆ. ಲೈಟೇ ಲೈಟ್ ಹಾಕಿಲ್ಲ,
ಅವ್ರ ಜೊತೆ ಎರಡು ಲೀಟರ್ ಬಣ್ಣ ಹೊಡ್ಸಿ ಚೆನ್ನಾಗಿರ್ತದೆ ಒಂದೇ.
ಲೈಟ್ ಹಾಕಿಲ್ಲ ಇವರು.
ಲೈಟ್ ಹಗ್ಗ ತರಕ್ತದ ಹಾಕಿ.
ಸೀರಿಯಲ್ ಸೆಟ್. ಆಂಟಿ ಚೆನ್ನಾಗಿದ್ದೀರಾ? ಅಜ್ಜಿ ಏನಜ್ಜಿ ಸಮಾಚಾರ?
ಓ, ಎಲ್ಲಿಗೆ ಬಂದಾರೆ ಎಲ್ಲ ಆದ್ಮೇಲೆ
ಸೊಸೆ ಶಶಿ ಶ್ರೀ ಬಾರ.
ವಾ.
ಮನೆ ನೋಡ್ಕೊಂಡು ಈಗ ನಮ್ಮನೆ ಕಡೆಗೆ ಬಂದ್ವು. ನಾ ಬಂದ್ವು ನಾ ಬಂದ್ವು ಅಂತ.
ಎಲ್ಲ ನಿನ್ನ ಹುಡ್ಕೋದು ಯಾವ ಅಜ್ಜಿ ಎತ್ಕೊಂಡ್ರು. ನೋಡಿ ಈಗ ಏನ್ ಮಾಡ್ತೀವಿ.
ಬಂಗಾರ, ಇವ್ರು ಯಾರಿದು? ಇವ್ರು ಇಲ್ಲಿ, ಇವ್ರು ಯಾರು? ಇವ್ರು
ಯಾರಮ್ಮಯ್ಯ?
ಯಾರು? ಇವ್ರು ತೋರ್ಸು.
ಮಂಕದಂಗಾಯ್ತು, ಅಲ್ಲೆಲ್ಲ ಹೋಗಿ ಬಂದಿದ್ಕೆ.
ಇವ್ರು ಯಾರು ಮಗ್ನೆ? ನೋಡಿಲಿ, ಅಜ್ಜಿ ನೋಡಿಲಿ, ಯಾರು ಇವ್ರು?
ಗೈಸ್, ಆ್ಯಕ್ಚುಲಿ ಅಲ್ಲಿ ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಡು ಬಂದಾದ್ಮೇಲೆ ಇಲ್ಲಿ ಸ್ವಲ್ಪ ಹೊತ್ತು ಈಗ ಇಲ್ಲೇ ಮನೇಲೇ ಇದ್ವಿ. ಇವಾಗ ಊಟಕ್ಕೆ ಹೋಗೋಣ ಅಂತ ಈಗ ಅಲ್ಲಿ ಛತ್ರ ಕಡೆಗೆ ಈಗ ಹೋಗಿ ಬರ್ತಿದೀವಿ. ಅಮ್ಮ ಅಮ್ಮ ಬುಕ್ಸ್ ತಗ ಅಲ್ಲಿ ಕುತ್ಕೊಂಡು ಓದ್ಕೊಳ್ಳೋಣ ಅಲ್ಲಿ. ಯಾಕತೆ ನಗಾಡ್ತಿದ್ದೀರಾ?
ಇಷ್ಟೊಂದು ಚೆನ್ನಾಗಿ ಕಾಮಿಡಿ ಮಾಡ್ತಿದ್ಯಲ್ಲ ಅದಕ್ಕೆ.
ಪದೇ ಪದೇ ಮಾಡಿದ್ದೆ ಮಾಡೋದು, ಬೇರೆ ಬರಲ್ಲ ನಮ್ಗೆ.
ಗೈಸ್, ಇವತ್ತು ಎಷ್ಟು ಬಿಸಿಲೈತೆ ಅಂದರೆ ಹೆವಿ ಬಿಸಿಲೈತೆ ನೋಡಿ. ಇಲ್ಲಿ ಒಂಚೂರು ಮೋಡನೇ ಆಗಿಲ್ಲ, ಹೇಳೋಕ್ಕಾಗಲ್ಲ. ನಮ್ಮ ಹಾಸನ್ ಕಡೆ ಸ್ವಲ್ಪ ಮಳೆ ಬಂದರೂ ಬರ್ತದೆ. ಪ್ಯಾಕು ಪ್ಯಾಕು
ಹಾಯ್ ಮಾಡು ಮಗ್ನೆ. ಮಳೆ ಬರ್ತೈತೆ.
ಅದೇ ಸೈಲೆಂಟ್ ಆದ್ರಲ್ಲ. ಗೈಸ್, ಇವಾಗ ಫಸ್ಟ್ ಗೃಹ ಪ್ರವೇಶದ ಊಟ ಅಲ್ವಾ, ವೆಜ್ ಊಟ. ಅದಕ್ಕೆ ನಮ್ಮ ಅತ್ತೆ ಹೇಳ್ತಿದ್ರು, ಅವ್ರು ಊಟ ಬಡಿಸ್ತಿರ್ಬೇಕಾದ್ರೆ ಅಣ್ಣ ಹಂಗೆ ಒಂದೆರಡು ಪೀಸ್ ಹಾಕಿ ಅಂತ ಹೇಳ್ಬೇಕು.
ಹೇಳಿದ್ದು ನೀನು ಬಜಾರಿನ. ಚೀಟಿ ಚೀಟಿ.
ಯಾವನ್ನ ನಡೀತದೆ.
ಪಪ್ಪಿ ಕೊಡು, ಪಪ್ಪಿ ಪಪ್ಪಿ ಕೊಡು, ಕೊಡು
ಎಂತದು ಇಲ್ಲ.
ಬಾ.
ಕೊಡಲಿ, ಪಪ್ಪಿ ಕೊಡು, ಪಪ್ಪಿ ಕೊಡು.
ಆ ಸ್ವೀಟ್ ಮಾಡೋದು ಬಾಯಿಗಿಡಾಕ.
ಬೆಳ್ಳಿ ಕೊಪ್ಪ
ಅಮ್ಮ ನೋಡಮ್ಮ ಹೆಂಗ್ ದೂರ ಹೋಗುತ್ತೆ. ಪಪ್ಪಿ ಕೊಡು, ಕೊಡು
ಬೆಳ್ಳಿ ಕೊಪ್ಪಳು.
ನೋಡಲ್ಲಿ ದೂರ ಹೋದಾಗ.
ಕೊಡು, ಓ
ಏನು ಮಾಡ್ತಾರೆ?
ಕೊಡವ ಪಪ್ಪಿ ಕೊಡವ, ಕೊಡು ಪಪ್ಪಿ ಕೊಡು,
ಕೊಟ್ಟೈತಾ?
ದೂರ
ಪಪ್ಪಿ ಕೊಡು, ಕೊಡು. ನಡಿ ಅತ್ತೆ ಹತ್ರಕ್ಕೆ ಹೋಗ, ಅತ್ತೆ ಹತ್ರಕ್ಕೆ.
ಬಿಡು ಬಂಗಾರ ನೀನು.
ಓ ನೋಡ್ದ,
ಹೋಗೋಣ, ಪಿ ಹೋಗೋಣ ಬರುವ.
ನಡಿ ನಡಿ ಅತ್ತೆ ಹತ್ರಕ್ಕೆ ಹೋಗು,
ಎದ್ದು ನಿಂತ್ಕೊಂಡ್ರೆ ಬರ್ತಾರೆ ಮಗ.
ಅತ್ತೆ ಹತ್ರಕ್ಕೆ ಹೋಗಿ ನಡಿ, ಅತ್ತೆ ಹತ್ರಕ್ಕೆ
ಬರುವ, ಹೋಗೋಣ
ಪಿ
ಹ್ಞೂ ನಡಿ
ಬರುವ.
ಪಿ ಪಿ ಹೋಗಿ
ಇವಾಗ. ನೋಡ್ದ, ಎದ್ ನಿಂತ್ರೆ ಮಾತ್ರ ಬರುತ್ತೆ, ಕುತ್ಕೊಂಡಿದ್ರೆ ಮಾತ್ರ ಬರಲ್ಲ. ಅತ್ತೆ ಕೊಡವ, ಪಪ್ಪಿ ಕೊಡು ಅತ್ತೆಗೆ.
ನನ್ ಕೊಡು ಮಗ. ಅವ್ವ ಕಣವ, ಹಂಗ ಕೊಡ್ತಾವ. ಅಜ್ಜಿ ಬಂದಿಲ್ಲ, ನಂಗೆ ಹಾಕಲ್ಲ.
ಏಯ್ ಆ ಇಲ್ಲಿ ಇಲ್ಲಿ ತಾತ, ತಾತ ಹೆಂಗವ್ ತಿನ್ನೋ, ತಾತ
ತಿಂದಿದ್ದೆಲ್ಲ ಉಗಿತಲ್ಲಿ.
ತಾತ ಹೆಂಗವ್ ತಿನ್ನೋದು ಇಲ್ಲಿ ತೋರ್ಸವ.
ತೋರ್ಸು.
ಹೆಂಗವ್ ತಾತ ತಿನ್ನೋದು?
ಬಸ್ ಬಿಡೋದಂಗೆ ಬಸ್ಸು. ಓ ಸಾಕು. ಫ್ಯಾನ್ ಫ್ಯಾನ್ ಎಲ್ಲಿ? ಫ್ಯಾನ್ ಫ್ಯಾನ್ ಅಲ್ಲಿತಾ.
ಮಕ್ಕ ಮಕ್ಕ
ಸ್ವಾಮಿ ಕೈ ಮುಗೀರಿ.
ಹಾ
ಅವ್ವ ಅವ್ವ ಕಣವ, ಅಷ್ಟೊಂದು ಕಲ್ತಿದ್ದೆ.
ಮುಕ್ಕಲು ಭಾಗ ನಿಂತನೇ.
ಕೈ ಕುಣಿಯೋದು.
ಜುಮ್ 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 ಜುಮ್.
ಯಾರಂಗವ ನೀನ್ ಕಾಣೋದು? ನಿಮ್ಮ ಅತ್ತೆ ಹಂಗ? ಹಾ, ನಿಮ್ಮ ಅತ್ತೆ ಹಂಗ ಕಾಣೋದು? ತಾತ ಎಲ್ಲಿ ತಾತ? ಹ್ಞೂ ನೋಡುತ್ತಲ್ಲ ತಾತನ. ತಾತ ಅಂತ ತಕ್ಷಣ ತಾತ.
ಅದೇನೋ ತಿನ್ನುತ್ತಲ್ಲ ಅದಕ್ಕೆ.
ಹಾ ತಾರಮಯ್ಯ ಅಜ್ಜಿ ಅಲ್ಲವ? ತಾರಮಯ್ಯ ಅಜ್ಜಿ. ಓ ಆಯ್ತು. ಹಾ ತಾರಮಯ್ಯ ಅಜ್ಜಿ.
ಅತ್ತೆ.
ಗೈಸ್, ಅದು ತಾರಮಯ್ಯ ಅಜ್ಜಿ ಅಂದ್ರೆ ಒಬ್ರು ಒಂದು ಅಜ್ಜಿ ಬರುತ್ತಿಲ್ಲ ಮನೆ ಹತ್ರಕ್ಕೆ, ಅವರು ಇದಕ್ಕೆ ಹೇಳ್ಕೊಟ್ಟವ್ರೆ ತಾರಮಯ್ಯ ತಾರಮಯ್ಯ ಅಂತ, ಹಿಂಗೆ ಸುಮ್ಮನೆ ಏನೋ ಡ್ಯಾನ್ಸ್ ಆಡೋದು ಅಂತ. ಅದಕ್ಕೆ ತಾರಮಯ್ಯ ಅಜ್ಜಿ ಅಲ್ಲವ? ತಾರಮಯ್ಯ ಅಜ್ಜಿ, ತಾರಮಯ್ಯ ಅಜ್ಜಿ ಅಲ್ಲ ನೋಡಿ ಸುಮಾರು ಕಲ್ತವಳೆ.
ಓಯ್
ಸರಿ ಅಜ್ಜಿ, ಹಂಗಾರೆ ಹೋಗ್ ಬರ್ತೀವಿ. ಸರಿ ತಾತ.
ಚಿರು ಕೂರ್ತಾನೆ.
ಏ ಇಲ್ಲ ಇಲ್ಲ, ಗಾನನೇ ಕುತ್ಕೊಳ್ಳಿ, ನಂಗೆ ಆಗಲ್ಲ. ಅಥವಾ ನೀವೇ ಕುತ್ಕೊಳ್ಳಿ.
ಅವಳು ಎಲ್ಲಾದ್ರೂ ಎಲ್ಲಾದ್ರೂ ಸೈಡಿಗೆ ಬರ್ತಾಳೆ.
ಇಲ್ಲಿ ಕಾಣುತ್ತನಾ?
ಅಲ್ಲಿ ಚಿರು ಕೊಡ್ತಾನೆ, ಚಿರು ಕೊಡ್ತಾನೆ.
ಇಲ್ಲ ಇಲ್ಲ, ನಾನು ಹಿಂದೆ.
ಮತ್ತೆ ನೀನ್ ಎಲ್ಲಿ ಕೂರ್ತೀಯ?
ನಿಜ ಚೋ ನಿಜ ಅತ್ತೆ, ಏನಂಗ ಕೂರಕ್ ಆಗಲ್ಲ ಅಲ್ಲಿ
ನೀನ್ ಯಾಕೆ ಎಲ್ಲಿ ಕೊಡ್ತೀಯಾ?
ಹ್ಞೂ, ಹೋಗ್ ಬರ್ತೇವೆ. ಅಲ್ಲೇ ಕುತ್ಕೋ, ಅಲ್ಲೇ ಕುತ್ಕೋ.
ಅಲ್ವಾ? ಹೇಮಮ್ಮ ಫಸ್ಟ್ ಎ ಸಿ ಹಾಕ್ಸಿ ಹೇಮಮ್ಮ, ಹೇಳ್ತೀನಿ.
ಇಲ್ಲ.
ಅಯ್ಯೋ ಇಲ್ಲಿ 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 ಗೈಸ್, ಇವಾಗ ಎಲ್ರು ಈಗ ಡೈರೆಕ್ಟ್ ಸಿಗೆ ಗುಡ್ಡ
ಹಾಸನ್.
ಹಾಸನ್. ಈಗ ಹಾಸನ್ ಕಡೆಗೆ ಈಗ ಎಲ್ರು ಈಗ ಹೋಯ್ತಿದೀವಿ.
ಈ ಕೈ ಹೆಗ್ಲ ಮೇಲೆ ಹಾಕೊಂಡಂಗೆ.
ಇದು ನಿಮ್ ಸಿಟಿಗಾ?
ಅವಳೇನು ಸಣ್ಣ ಕೊಡ್ಬೋದು ಅವಳೆ.
ಏನ್ ತರಕ್ಕೆ?
ಬಾ ನೀನು ನಮ್ ಜೊತೆ.
ಏ ನಾಳೆ ಎಕ್ಸಾಮ್ ಐತೆ, ನೀವು ಒಳ್ಳೆ ಓದ್ಕೋಬೇಕು.
ಏ, ಬುಕ್ಸ್ ಎಲ್ಲ ಇಟ್ಕಂದ, ಚಾರ್ಜರ್ ಎಲ್ಲ.
ಹಾ ಓ ಓ ಚಾರ್ಜರ್ ಬಿಡು, ಮೈನ್ ಬುಕ್ಸು.
ನಿಮ್ಮ ಚಿಕ್ಕಮ್ಮ ಸಿಕ್ಕು.
ಏನವ ಸಮಾಚಾರ?
ಬಿಡಿ ಈಗ. ಏಯ್ ನಡಿ.
ಬಿಡು, ಆಚೆ ಹೋಗ್ಲಿ, ಆಚೆ ಹೋಗ್ತಾನೆ ಬಿಡು, ಆಚೆ. ಮುದ್ದ ಮುದ್ದಮ್ಮ ಬಾ, ಬಾರ ಹೋಗ.
ಚಾರ್ಲಿ. ಮೀನಲ್ಲಿ ಮಗ್ನೆ, ಮೀನು ಮೀನು ಅಲ್ಲಿ ಮೀನು.
ಅಳ್ತೈತದು.
ಅಳುಬೇಡ ಕಣವ, ಅಳುಬೇಡ, ಅಳುಬೇಡ.
ಮನೆ ಹತ್ರಕ್ಕೆ ಬಂದ ತಕ್ಷಣ ನಮ್ಮ ಚಾರ್ಲಿನ ಇವಾಗ ಇಟ್ಕೊಂಡೆ. ಸರಿ ಹ್ಞೂ ನಡಿ. ಗೈಸ್, ಲಿಟ್ರಲಿ ಇವತ್ತು ಏನು ಬಿಸಿಲು ಅಂದರೆ ಸರಿಯಾಗೈತೆ ಗುರು ಬಿಸಿಲು, ಮೋಡನೇ ಇಲ್ಲ ಇವತ್ತು. ಹೇಳ್ಬೇಕು ಅಂದರೆ ಹೇಳೋಕ್ಕಾಗಲ್ಲ. ಆಮೇಲೆ ಹಂಗೆ ಮಳೆ ಬಂದರೂ ಬರುತ್ತೆ. ಗೈಸ್, ಆಟೋದಲ್ಲಿ ಬರ್ತಾ ಏನು ನಿದ್ದೆ ಬರ್ತಿತ್ತು ಅಂದರೆ ಸಖತ್ ನಿದ್ದೆ ಬರ್ತಿತ್ತಾ. ಇವಾಗ ಸ್ವಲ್ಪ ಹೊತ್ತು ಮಲ್ಕೊಬಿಟ್ಟು ಆಮೇಲೆ ಹಂಗೆ ಎದ್ದೇಳ್ತೀನಿ. ಗೈಸ್, ಆ್ಯಕ್ಚುಲಿ ಇವಾಗ ನಮ್ಮ ಅತ್ತೆ ಮತ್ತು ನಮ್ಮ ಮಾಮ ಸಿಟಿಗೆ ಹೋಗೋರೆ, ಏನೋ ಸ್ವಲ್ಪ ದಿನಸಿ ಐಟಮ್ಸ್ ಏನೋ ತಗೊಬರೋಕ್ಕೆ. ಅದಕ್ಕೆ ಪಾಪುನ ಇಲ್ಲೇ ಬಿಟ್ಬಿಟ್ಟು ಹೋಗಿದ್ರು. ಸ್ವಲ್ಪ ಚೆನ್ನಾಗೇ ಆಡ್ತಿತ್ತು, ಚೆನ್ನಾಗೇ ನಗಾಡ್ಕೊಂಡೆಲ್ಲ ಇತ್ತು. ಬಟ್ ಏನೋ ಇದ್ದಕ್ಕಿದ್ದಂಗೆ ಅವ್ರ ಅಮ್ಮನ ವಾಯ್ಸ್ ಕೇಳ್ಬಿಡ್ತು ಫೋನಲ್ಲಿ. ಸೊ ಆಮೇಲೆ ತಗೊಳ್ರಪ್ಪ, ಆಮೇಲೆ ಅಳಕ್ಕೆ ಶುರು ಮಾಡ್ತು. ಆಮೇಲೆ ನಮ್ಮಮ್ಮ ಹಿಂಗೋ ಸಮಾಧಾನ ಮಾಡಿದ್ರು. ಆ್ಯಕ್ಚುಲಿ ಸ್ವಲ್ಪ ಹೊತ್ತು ಮಲಗಿದ್ದೆ, ಮತ್ತೆ ಇವಾಗ ಎದ್ದೆ. ನಮ್ಮಮ್ಮನ ಎಬ್ರಿಸಿದ್ರು, ಎದ್ದೇಳು ಇಷ್ಟೊತ್ತಿನಲ್ಲಿ ಏನು ಮಲ್ಕತಿ ಹಂಗೆ ಹಿಂಗೆ ಅಂತ. ಇವಾಗ ಎಲ್ಲಾದರೂ ಒಂದು ರೌಂಡು ಹೋಗ್ಬಿಟ್ಟು ಬರೋಣ ಅಂತ ಅನ್ನಿಸ್ತೈತೆ, ಏನು ಮಾಡ್ಲಿಕ್ಕೆ ಗೊತ್ತಾಯ್ತಿಲ್ಲ.
ಬಾ ಮುದ್ದ, ಬಾ ಮುದ್ದ, ಬಾರವ ಮುದ್ದ.
ಗೈಸ್, ನಾನು ಮತ್ತೆ ಚಾರ್ಲಿ ಇವಾಗ ಇಲ್ಲೇ ಈಗ ಟೆರೆಸ್ ಮೇಲೆ ಈಗ ಬಂದಿದ್ದೀವಿ. ಗೈಸ್, ಇದಕ್ಕೆ ಏನು ಖುಷಿ ಆಗ್ತೈತೆ ನೋಡಿ. Charlie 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 Charlie
ಹಂಗೆ ನಗಾಡ್ತಾ ಇರವ ನೀನ
Charlie Charlie Charlie.
ಅಂತಿದ್ದೆ ನಗಾಡಿ.
Guys, ನಾನು ಅವಾಗಲೇ ಹೇಳಲಿಲ್ವಾ, ಮಧ್ಯಾಹ್ನ ಹಂಗೆ ಸರಿಯಾಗಿ ಬಿಸಿಲಿತ್ತು, ಬಟ್ ಆಮೇಲೆ ಸಂಜೆ ಯಾವಾಗ ಮಳೆ ಬರುತ್ತೆ ಹೇಳಕ್ಕಾಗಲ್ಲ ಅಂತ. ತಗೊಳಪ್ಪ, ಇವಾಗ ಆಲ್ರೆಡಿ ಈಗ ಮಳೆ ಬೇರೆ ಈಗ ಶುರು ಆಗೈತೆ. ಮನೆ ಹತ್ರಕ್ಕೆ ಬೇರೆ ನಮ್ಮ ರಾಘವ್ ಬಂದಿದ್ದ, ಬಾ ಹಂಗೆ ದೇವಸ್ಥಾನ ದೇವಸ್ಥಾನಕ್ಕೆ ಹಂಗೆ ಹೋಗ್ಬಿಟ್ಟು ಬರೋಣ ಅಂದ. ಹೇಳು ಕೇಳೋಣ ನೀನೇ ಸಮಾಚಾರ.
ಓದೋದು ಬಿಟ್ಬಿಟ್ಟು ನೀನು ಅಲ್ಲಿ ಇಲ್ಲಿ ತಿರುಗಿ ಕೂತಿದ್ಯಾ? ಹಾಂ,
ನೀವು ಟಾಪರ್ಸ್, ನೀವು ಹೇಳ್ಕೊಡ್ಬೇಕಪ್ಪ ನಮ್ಮಂಥವ್ರಿಗೆ.
ಟಾಪರಪ್ಪ.
ಗೈಸ್, ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಕೈಯೆಲ್ಲ ಮುಗ್ದ್ಬಿಟ್ಟು ಇವಾಗ ನಮ್ಮ ರಾಘು ಪೋಲಾರ್ ಬೇರಿಗೆ ಕರ್ಕೊಂಡು ಹೋಯ್ತವನೆ, ಬಾ ಹಂಗೆ ಐಸ್ ಕ್ರೀಮ್ ತಿನ್ನೋಣ ಅಂತ. ಆಕ್ಚುಲಿ ಇಲ್ಲಿ ಜಾಸ್ತಿ ಅವನು ಅವನ ಫ್ರೆಂಡು ಬರ್ತಿದ್ರು, ಬಟ್ ಈ ಸಲ ನನ್ನನ್ನು ಕರ್ಕೊಂಡು ಬಂದ. ಚಲೋ. ಹಲೋ ರಾಘು, ಇವಾಗ ಏನೇನು ಆರ್ಡ್ರ್ ಮಾಡಿದೆ?
Mini D B C.
Mini D B C ಏನು ಹಂಗಂದ್ರೆ?
ಅದೊಂಥರ ಐಸ್ ಕ್ರೀಮ್ ಹಾಕಿ ಇದು ಕೊಡ್ತಾರೆ.
ಹಾಂ, ಇದೇನಾ ಡಿ ಬಿ ಎಸ್? ಗೈಸ್, ಇದು ಆ್ಯಕ್ಚುಲಿ ಇದು ನೆಕ್ಸ್ಟ್ ಡೇ. ನಿನ್ನೆ ವ್ಲಾಗೆಲ್ಲ ಎಡಿಟ್ ಎಲ್ಲ ಮಾಡಿದೆ, ಬಟ್ ಸೇವ್ ಏನೂ ಮಾಡಿರಲಿಲ್ಲ, ಜೊತೆಗೆ ವ್ಲಾಗು ಏನೋ ಎಂಡು ಏನೋ ಮಾಡಿರಲಿಲ್ಲ. ಸೊ ಇವಾಗ ಟೈಮ್ ಬಂದೀಗ ಎಂಟು ಗಂಟೆ ಆಗೈತೆ. ಸೊ ಗೈಸ್, ಅತ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಇವಾಗ ವ್ಲಾಗು ಸೇವ್ ಎಲ್ಲ ಮಾಡಿಬಿಟ್ಟು ಈಗ ವ್ಲಾಗು ಅಪ್ಲೋಡ್ ಮಾಡಬೇಕು.